ಬಳ್ಳಾರಿ ಕ್ಷೇತ್ರದಿಂದ ಪಕ್ಷೇತರವಾಗಿ ಸ್ಪರ್ಧಿಸುವುದಾಗಿ ಮಾಜಿ ಶಾಸಕ ನೇರ್ಲಗುಂಟೆ ತಿಪ್ಪೇಸ್ವಾಮಿ ತಿಳಿಸಿದ್ದಾರೆ. ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅವರು ಮಾತನಾಡಿದ್ದು, ಬಳ್ಳಾರಿ ಕ್ಷೇತ್ರದ ಆಕಾಂಕ್ಷಿ ಆಗಿದ್ದು ಯಡಿಯೂರಪ್ಪ ಹಾಗೂ ಪಕ್ಷದ ಮುಖಂಡರಿಗೆ ವಿಜಯೇಂದ್ರ ಅವರಿಗೆ ಬಳ್ಳಾರಿಯಲ್ಲಿ ಅವಕಾಶ ಮಾಡಿಕೊಡಲು ಕೇಳಿದ್ದೆ. ಆದರೆ ಅವರು ನನಗೆ ಸ್ಪಂದಿಸದೇ ಇದ್ದಲ್ಲಿ ನಾನು ಬಳ್ಳಾರಿಯಿಂದ ಸ್ವತಂತ್ರವಾಗಿ ಸ್ಪರ್ಧಿಸಲು ನಿರ್ಧಾರ ಮಾಡಿದ್ದು, ಯಾವುದೇ ಪಕ್ಷದವರು ನನ್ನನ್ನು ಸಂಪರ್ಕಿಸಿಲ್ಲ. ಇನ್ನು ಚಿತ್ರದುರ್ಗ ಹಾಗೂ ಬಳ್ಳಾರಿಯ ಬುಡಕಟ್ಟು ಜನ ಮತ ಹಾಕಲು ಮಾತ್ರ ಬೇಕಿದ್ದು, ಈ ಬಾರಿ ಚಿತ್ರದುರ್ಗ ಹಾಗೂ ಬಳ್ಳಾರಿಯ ಬುಡಕಟ್ಟು ಜನ ತೋರಿಸುತ್ತಾರೆ. ಕಳೆದ ಬಾರಿ ಕೂಡ ನನ್ನನ್ನು ಕರೆದುಕೊಂಡು ಬಂದಿದ್ದು ಬಿಟ್ಟಿ ಭಾಗ್ಯಗಳಿಂದ ನನ್ನನ್ನು ಸೋಲಿಸಿದ್ದರು. ಇನ್ನು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಾನು ನಾಮಿನೇಷನ್ ಮಾಡಿ ಸ್ವತಂತ್ರವಾಗಿ ಬಳ್ಳಾರಿಯಿಂದ ಸ್ಪರ್ಧೆ ಮಾಡುತ್ತೇನೆ ಎಂದು ನೇರ್ಲಗುಂಟೆ ತಿಪ್ಪೇಸ್ವಾಮಿ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ.
ನನ್ನ ಸ್ನೇಹಿತರಿದ್ದಾರೆ, ಬಂಧು ಬಳಗ ಇದ್ದಾರೆ. ಆದ್ದರಿಂದ ನಾನು ಸ್ವತಂತ್ರವಾಗಿ ಸ್ಪರ್ಧಿಸ್ಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದೀನಿ. ಸ್ಪರ್ಧತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಆ ಜನ ನನಗೆ ಸಹಕಾರ ಕೊಡ್ತಾರೆ ಅಂತಕ್ಕಂಥದ್ದು ಭಾವನೆ ನನಗಿದೆ. ಇಲ್ಲ, ನಾನು ಯಾವ ಮುಖಂಡರ ಜೊತೆನೂ ಮೀಟಿಂಗ್ ಮಾಡಿಲ್ಲ.
ಏನಾದ್ರು
ಯಾರೂ ಬಂದು ನನ್ನ ಇದುವರೆಗೂ ಬಿ ಜೆ ಪಿಯವರು ಸಂಪರ್ಕ ಮಾಡಿಲ್ಲ.
ಈಗ ನೀವು ಸ್ಪರ್ಧೆ
ಇಲ್ಲ, ನಾನು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ನಾನು ಕೇಳಿದ್ದೀನಲ್ಲ, ಬಿ ಜೆ ಪಿ ಯಾರಾದರೂ ಬಂದುಬಿಟ್ಟು ಮತ್ತು ನಮ್ಮನ್ನು ಸಂಪರ್ಕ ಮಾಡಿ ಮಾತುಕತೆ ಆದರೂ ಮಾಡ್ಬೋದಾಗಿತ್ತಲ್ಲ.
ಹ್ಮ್
ನಮ್ಮನ್ನು ಸಂಪರ್ಕ ಮಾಡಿಲ್ಲ ಅಂದಮೇಲೆ ನಾನು ಏನು ಮಾಡಬೇಕು?
ಹ್ಮ್ ಹ್ಮ್
ಅಂದರೆ ಚಿತ್ರದುರ್ಗ ಜಿಲ್ಲೆ ಇರ್ತಕ್ಕಂಥವ್ರು, ಬಳ್ಳಾರಿ ಜಿಲ್ಲೆ ಇರ್ತಕ್ಕಂಥ ಟ್ರೈಬಲ್ಸು ನಾವು ಓಟ್ ಹಾಕಕ್ಕಷ್ಟೇ, ಓಟ್ ಹಾಕಕ್ಕೆ ಬೇಕಷ್ಟೇ, ಬೇಕಾದರೆ ಬೇರೆ ವಿಚಾರಗಳಿಗೆ ಬೇಕಿಲ್ವಾ? ನಾವು ತೋರಿಸ್ತಾರೆ ಹೇಳ್ರಿ.
ಹ್ಮ್ ಹ್ಮ್
ಈ ಸಾರಿ ಚಿತ್ರದುರ್ಗ ಜಿಲ್ಲೆ ಇರ್ಬೋದು, ಬಳ್ಳಾರಿ ಜಿಲ್ಲೆ ಇರ್ಬೋದು, ಆ ಟ್ರೈಬಲ್ಸ್ ಏನಿದ್ದಾರೆ ಅವರು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಏನೇನೋ ಮಾಡಿದ್ರಪ್ಪ, ನಿಮಗೂ ಗೊತ್ತು, ರಾಜಕೀಯದಲ್ಲಿ ಏರಿಳಿತಗಳು ಬರ್ತವೆ. ಅದೇನೋ ಮಿಸ್ ಆಯಿತು. ಹೋದ ಸಾರಿ ನನ್ನ ಕರೆಸ್ಕೊಂಡ್ರು, ಮತ್ತು ನನ್ನ ದುರದೃಷ್ಟನೋ ಏನೋ, ಆಮೇಲೆ ಈ ಒಳ ಮೀಸಲಾತಿಗಳಿಂದ ಒಂದಿಷ್ಟು, ಆಮೇಲೆ ಬಿಟ್ಟಿ ಭಾಗ್ಯಗಳು ಒಂದಿಷ್ಟು ಮಾಡಿಬಿಟ್ಟು ಈ ಥರ ಆಯಿತು. ಇಲ್ಲ ಅಂದರೆ ನನ್ನ ಸೋಲ್ಸೋದಕ್ಕೆ ಯಾರಿಂದನೂ ಸಾಧ್ಯನೇ ಆಗ್ತಿದ್ದಿಲ್ಲ.
ಸರಿ.
ಅದು ಇದು ಎಮ್ ಎಲ್ ಎ ಟಿಕೆಟ್ ಕೊಟ್ಟರಲ್ಲಪ್ಪ, ಎಂಟೇ ದಿವಸ ಇದ್ದಂಗೆ ಕೊಟ್ಟರು.
ಹ್ಮ್
ಮೊದಲೇ ಮುಂಚೆನೇ ಒಂದು ಎರಡು ಮೂರು ತಿಂಗಳು ಕೊಟ್ಬಿಟ್ಟಿದ್ರೆ ನಾನು ಯಾರ್ಯಾರನ್ನ ಏನೇನು ಬೇಕೋ ಸಂಪರ್ಕ ಮಾಡ್ಕೊಂಬಿಟ್ಟು ನಾನು ಏನಾರ ಮಾಡ್ತಿದ್ದೇನೆ.
ಹ್ಮ್ ಹ್ಮ್
ಎರಡೇ ಎಂಟೇ ದಿವಸ ಕೊಟ್ಟರು. ಎಂಟೇ ದಿವಸಕ್ಕೆ ನಾನು ಎಷ್ಟು ತಗೊಂಡಿದ್ದೀನಿ ಓಟು? ಎಂಬತ್ತೇಳು ಸಾವಿರ ಹಾಕಿದ್ದಾರೆ ನನ್ನ ಮತದಾರ ಬಂಧುಗಳು, ನನಗೆ ಆಶೀರ್ವಾದ ಮಾಡಿದ್ದಾರೆ ನನಗೆ. ಹಾಂ, ಅವರು ರಾತ್ರಿ ಆಗಲಿ ಅವರು ಋಣ ತೀರ್ಸೋಕ್ಕಾಗ್ತಿಲ್ಲ. ಆದರೂ ಯಾರೇ ಬಂದರೂ ಮತದಾರರು ಅವ್ರ ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಸರಿ.
ಅದು ಅವರೇ ಯಾರ್ಯಾರು ಟಿಕೆಟ್ಗಳು ಹೆಂಗೆ ಕೊಡಿಸಿದ್ದಾರೆ ಅವರೇ ತೀರ್ಮಾನ ಮಾಡ್ಬೇಕಲ್ಲಪ್ಪ ಇದನ್ನು, ಅವರೇ ತೀರ್ಮಾನ ಮಾಡಿ.
ಹ್ಮ್
ಸ್ಪರ್ಧೆ ಮಾಡ್ತೀನಿ ನಾನು, ನಾಮಿನೇಷನ್ ಫೈಲ್ ಮಾಡ್ತೀನಿ.
ನಮ್ಗೆ
ಆ ವಿಚಾರಕ್ಕಿಲ್ಲಪ್ಪ, ಒಂದು ಒಂದು ಹತ್ರ ಎಮ್ ಎಲ್ ಆಗಿದ್ದಾನು ಒಂದು ಹತ್ರನೇ ಇರಬೇಕು. ಇಡೀ ರಾಜ್ಯದೆಲ್ಲ ಸುತ್ತಿ ಅವ್ರಿಗೆಲ್ಲ ತೊಂದರೆ ಕೊಡ್ತಕ್ಕಂಥದ್ದು ನಾನು ಮಾಡಬಾರ್ದು, ಇನ್ನೊಬ್ಬರನ್ನು ಮಾಡಬಾರ್ದು.
Okay.
Okay, thank you.